ಸ್ನೇಹಿತರೆ, ನಿಮ್ಮೆಲ್ಲರಿಗೂ ವಿಡಿಯೋಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಅಂದರೆ ಕಾರ್ತಿಕೇಯ, ಮುರುಘ, ಶರವಣ, ಸ್ಕಂದ, ಷಣ್ಮುಖ, ಕುಮಾರಸ್ವಾಮಿ ಇನ್ನೂ ಹಲವು ಹೆಸರಿನಿಂದ ಪೂಜಿಸ್ಕೊಂಡು ಆರಾಧಿಸ್ಕೊಂಡು ಬರ್ತಿರುವ ಈ ಸುಬ್ರಹ್ಮಣ್ಯ ಸ್ವಾಮಿ ನಿಜಕ್ಕೂ ಯಾರು? ಇವರ ಶಕ್ತಿ ಏನು? ಇವರ ಜನ್ಮ ರಹಸ್ಯವೇನು? ಇವರು ಜನ್ಮ ತಾಳಿದ ಕಾರಣವಾದರೂ ಏನು? ಇಂತಹ ಸ್ಫುರದ್ರೂಪಿ ತೇಜಸ್ಸನ್ನು ಹೊತ್ತಿರುವ ಈ ಸ್ವಾಮಿ ಭೂಲೋಕದಲ್ಲಿ ನಾಗನ ರೂಪದಲ್ಲಿ ನೆಲೆಸಿದ್ದಾದರೂ ಏಕೆ? ಇನ್ನು ಹಲವು ರೋಚಕ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಬರ್ತೀನಿ, ಕೇಳಿ. ಸ್ನೇಹಿತರೆ, ಅದೊಂದು ಕಾಲ. ಆ ಕಾಲ ನಿಜಕ್ಕೂ ಹೇಗಿತ್ತು ಅಂದರೆ, ಸೃಷ್ಟಿಕರ್ತ ಬ್ರಹ್ಮದೇವರು ನೀಡಿದಂತಹ ಒಂದು ವರ, ಅವರು ಸೃಷ್ಟಿಸಿದ್ದ ಸೃಷ್ಟಿಯನ್ನೇ ಅಲ್ಲದೆ ದೇವಲೋಕ ದೇವಕುಲವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದಂತಹ ಕಾಲ. ಹಾಗೂ ಇದನ್ನು ಎದುರಿಸಲಾರದೆ ದೇವಾಧಿಪತಿ ದೇವೇಂದ್ರನು ಕೂಡ ದೇವಲೋಕವನ್ನು ಬಿಟ್ಟು ಹೋಗಿದ್ದಂತಹ ಕಾಲ. ಇಷ್ಟು ಅಲ್ಲೋಲ ಕಲ್ಲೋಲವಾಗಿದ್ದಂತಹ ಕಾಲ ಆದರೂ ಯಾವುದು, ಬ್ರಹ್ಮದೇವರು ನೀಡಿದಂತಹ ವರ ಆದರೂ ಯಾವುದು, ಆ ಮಹಾನ್ ವರವನ್ನು ಪಡೆದ ರಾಕ್ಷಸನಾದರೂ ಯಾರು ಅಂದರೆ ತಾರಕಾಸುರ. ಹೌದು ಸ್ನೇಹಿತರೆ, ಆ ತಾರಕನ ಕಿಚ್ಚು, ಆಕ್ರೋಶ, ಕೋಪ, ಆರ್ಭಟ ನಿಜಕ್ಕೂ ಎಷ್ಟಿತ್ತು ಅಂದರೆ ಇಡೀ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗಿತ್ತು. ಈ ತಾರಕಾಸುರನಿಗೆ ಈ ದೇವತೆಗಳ ಮೇಲೆ ಅದೆಷ್ಟು ಕೋಪ, ಆವೇಶ, ಆಕ್ರೋಶ ಇತ್ತು ಅಂದರೆ ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ಇಷ್ಟಕ್ಕೂ ಈ ತಾರಕಾಸುರ ದೇವತೆಗಳ ವಿರುದ್ಧ ಯುದ್ಧವನ್ನು ಸಾರಿದ್ದೇಕೆ, ಕೊನೆಗೆ ಈತ ಕಾರ್ತಿಕೇಯನಿಂದ ಹತನಾಗಿದ್ದೇಗೆ ಅನ್ನೋದನ್ನು ಹುಡುಕ್ತಾ ಹೋದರೆ ನಮಗೆ ಅಚ್ಚರಿಯ ಕಥೆಗಳು ಸಿಗುತ್ತವೆ. ತೀವ್ರ ಅಪಮಾನಕ್ಕೆ ಈಡಾದ ವ್ಯಕ್ತಿ ಅದೆಂಥ ಪ್ರತೀಕಾರಕ್ಕೆ ಸಿದ್ಧನಾಗಿ ಬಿಡ್ತಾನೆ ಅನ್ನೋದಕ್ಕೆ ಈ ತಾರಕಾಸುರನ ಕತೆ ಒಂದು ನಿದರ್ಶನ ಅನಿಸ್ಕೊಳ್ಳುತ್ತೆ. ಇಂದ್ರನಿಂದ ತನ್ನ ತಾಯಿ ವರಾಂಗಿಗೆ ಆದ ಅವಮಾನದ ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಈ ತಾರಕಾಸುರ ದೇವತೆಗಳ ವಿರುದ್ಧ ತಿರುಗಿ ಬೀಳ್ತಾನೆ. ತನ್ನ ಸೇಡಿಗಾಗಿ ದೇವತೆಗಳ ವಿರುದ್ಧ ತಿರುಗಿ ಬೀಳೋದೇನೋ ಸರಿ, ಆದರೆ ಆ ದೇವತೆಗಳನ್ನು ಎದುರಿಸಿ ನಿಲ್ಲೋ ಶಕ್ತಿ ಇವನಿಗಿರ್ಬೇಕಲ್ವಾ? ಹಾಗಾಗಿ ಸೃಷ್ಟಿಕರ್ತ ಬ್ರಹ್ಮನನ್ನ ಕುರಿತು ಘೋರವಾದ ತಪಸ್ ಮಾಡ್ತಾನೆ ಈ ತಾರಕಾಸುರ. ಕೊನೆಗೆ ಇವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷವಾದ ಬ್ರಹ್ಮನ ಬಳಿ ಈ ತಾರಕಾಸುರ ಒಂದು ವಿಚಿತ್ರವಾದ ವರವನ್ನ ಕೇಳ್ತಾನೆ. ಅದೇನು ಅಂದರೆ, ನನಗೆ ಸಾವು ಬಾರದೇ ಇರಲಿ, ಆದಾಗ್ಯೂ ನನಗೆ ಸಾವು ಬರೋದೇ ಆದರೆ ಶಿವನ ವೀರ್ಯದಿಂದ ಜನಿಸಿದ 7 ವರ್ಷದ ಶಿವಪುತ್ರನಿಂದಲೇ ಬರಲಿ, ದೇವತೆಗಳಿಂದಾಗಲಿ ಸೃಷ್ಟಿಯ ಬೇರಿನ್ನಾವ ಚರಾಚರ ಪ್ರಾಣಿ ಪಕ್ಷಿಗಳಿಂದಾಗಲಿ ನನಗೆ ಮರಣ ಬಾರದೇ ಇರಲಿ ಅನ್ನೋ ಒಂದು ವರವನ್ನು ಪಡ್ಕೊಳ್ತಾನೆ ತಾರಕಾಸುರ. ಈ ಕಡೆ ಬ್ರಹ್ಮನಿಂದ ವರ ಪಡೆದ ತಾರಕಾಸುರ ದೇವತೆಗಳೆದುರು ಆರ್ಭಟಿಸಲು ಸಿದ್ಧನಾಗ್ತಿದ್ರೆ ಆ ಕಡೆ ದೇವತೆಗಳು ಅಕ್ಷರಶಃ ಕಂಗಾಲಾಗಿ ಹೋಗ್ತಾರೆ. ಯಾಕಂದ್ರೆ ತಾರಕಾಸುರ ತುಂಬ ಬುದ್ಧಿವಂತಿಕೆಯನ್ನ ಬಳಸಿನೇ ಬ್ರಹ್ಮನಿಂದ ಇಂಥದ್ದೊಂದು ವರವನ್ನ ಪಡೆದಿದ್ದ. ಅದೇನಂದ್ರೆ, ದಕ್ಷಯಾಗದಲ್ಲಿ ತನ್ನ ಸತಿದೇವಿಯನ್ನ ಕಳ್ಕೊಂಡಿದ್ದಂತಹ ಶಿವ ಒಬ್ಬಂಟಿಯಾಗಿದ್ದ. ಇದೇ ನೋವಿನಲ್ಲಿದ್ದಂತಹ ಶಿವ ಹಿಮಾಲಯಕ್ಕೆ ತೆರಳಿದ. ಅಲ್ಲಿ ಧ್ಯಾನಮಗ್ನನಾಗಿ ಕೂತುಕೊಂಡ ಈ ಭೋಲೆನಾಥ ಧ್ಯಾನದಲ್ಲಿ ತಲ್ಲೀನನಾಗಿದ್ದ.
ಇಂತಹ ಸನ್ನಿವೇಶದಲ್ಲಿ ಪರಶಿವ ಮತ್ತೊಂದು ಮದುವೆಯಾಗಿ ಆತನಿಗೊಬ್ಬ ಮಗ ಹುಟ್ಟಿ ತಾರಕಾಸುರನನ್ನು ಕೊಲ್ಲುವುದು ಕನಸಿನ ಮಾತಾಗಿತ್ತು. ಸದ್ಯಕ್ಕಂತೂ ಅಂತಹ ಯಾವ ಸಾಧ್ಯತೆಗಳೂ ಇರಲಿಲ್ಲ. ಈ ಗುಟ್ಟು ತಿಳಿದಿದ್ದಂತಹ ತಾರಕಾಸುರ ಬ್ರಹ್ಮನಿಂದ ಬೇಕಂತಲೇ ಇಂಥದೊಂದು ವಿಚಿತ್ರವಾದ ವರವನ್ನು ಪಡ್ಕೊಂಡಿರ್ತಾನೆ. ಹಾಗಾದ್ರೆ ಕುಮಾರ ಸಂಭವ ಅಂದ್ರೆ ಕಾರ್ತಿಕೇಯನ ಜನನವಾಗಿದ್ದಾದ್ರೂ ಹೇಗೆ, ಕಾರ್ತಿಕೇಯನ ಜನನವಾಗಿ ಆ ತಾರಕನನ್ನ ಸಂಹರಿಸದಾದ್ರೂ ಹೇಗೆ ಅನ್ನೋದನ್ನ ಈಗ ಹೇಳ್ತೀನಿ. ತನಗೆ ಸಾವೇ ಬಾರದಂತೆ ಬ್ರಹ್ಮನಿಂದ ವರ ಪಡೆದ ತಾರಕಾಸುರ ಇಂದ್ರನ ವಿರುದ್ಧ ಬೃಹತ್ ಯುದ್ಧವನ್ನೇ ಸಾರಿಬಿಟ್ಟ. ಈ ಮೂಲಕ ದೇವತೆಗಳ ರಾಜ ತನ್ನ ತಂದೆ ತಾಯಿಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೀರಿಸೋದಕ್ಕೆ ಮುಂದಾಗ್ಬಿಟ್ಟ. ಹೀಗಾಗಿ ತನ್ನ ಈ ಗುರಿ ಸಾಧನೆ ಆಗುವವರೆಗೆ ಯುದ್ಧದಿಂದ ಹಿಂದೆ ಸರಿಯೋದಿಲ್ಲ ಅಂತ ಶಪಥ ಮಾಡಿದ ತಾರಕ ಇಂದ್ರನ ಅಮರಾವತಿಗೆ ತನ್ನ ರಕ್ಕಸ ಸೇನೆಯನ್ನ ನುಗ್ಗಿಸಿ ಬಿಡ್ತಾನೆ. ಸ್ನೇಹಿತರೆ, ವಿಶೇಷ ಅಂದ್ರೆ ಯುದ್ಧ ಹಲವು ವರ್ಷಗಳ ಕಾಲ ನಡೆದು ತಾರಕನ ಅಟ್ಟಹಾಸಕ್ಕೆ ನಲುಗಿ ಹೋದ ಇಂದ್ರ ರಕ್ಕಸ ಸೇನೆಯೊಂದಿಗೆ ನಿಲ್ಲೋದಕ್ಕೂ ಸಾಧ್ಯವಾಗದೆ ಕೊನೆಗೆ ದೇವಲೋಕದಿಂದಲೇ ಇಂದ್ರ ಪಲಾಯನ ಮಾಡಿಬಿಟ್ಟ. ಇಂತಹ ಸಂಕಟಮಯ ಪರಿಸ್ಥಿತಿಯಲ್ಲಿ ದಿಕ್ಕು ತೋಚದಂತಹ ದೇವತೆಗಳು ಶಿವನಿಗೆ ಮತ್ತೊಂದು ಮದುವೆಯನ್ನ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಆದರೆ ಆವತ್ತಿಗಾಗಲೇ ಹಿಮಾಲಯದಲ್ಲಿ ಧ್ಯಾನಮಗ್ನನಾಗಿ ಕೂತಿದ್ದ ಶಿವನಿಗೆ ಮತ್ತೊಂದು ಮದುವೆ ಮಾಡಿಸೋದಾದ್ರೂ ಹೇಗೆ? ಶಿವನ ತಪೋಭಂಗವಾಗದೆ ಪಾರ್ವತಿಯನ್ನ ಶಿವ ಕೈ ಹಿಡಿದೆ ಶಿವಪುತ್ರ ಹುಟ್ಟೋದಕ್ಕೆ ಸಾಧ್ಯನಾ? ಕೊನೆಗೆ ದೇವತೆಗಳು ಶಿವನ ತಪೋಭಂಗ ಮಾಡೋದಕ್ಕೆ ರತಿ ಮನ್ಮಥರನ್ನ ಕಳುಹಿಸಿಕೊಡ್ತಾರೆ. ಮನ್ಮಥನಂತೂ ಶಿವನನ್ನ ಯೋಗ ನಿದ್ರೆಯಿಂದ ಎಬ್ಬಿಸೋದಕ್ಕೆ ಹರಸಾಹಸವನ್ನೇ ಮಾಡ್ತಾನೆ. ಆದರೂ ಶಿವನನ್ನ ಎಬ್ಬಿಸೋದಕ್ಕೆ ಆತನಿಗೆ ಸಾಧ್ಯವಾಗ್ಲೇ ಇಲ್ಲ. ಕೊನೆಗೆ ಧ್ಯಾನಮಗ್ನ ಶಿವನ ಎದೆಯಲ್ಲಿ ಶೃಂಗಾರದ ಭಾವವನ್ನ ಉಕ್ಕೇರಿಸುವುದಕ್ಕೆ ಕಾಮದೇವ ಕೊನೆಯ ಪ್ರಯತ್ನವಾಗಿ ಪಂಚಬಾಣಗಳನ್ನ ಭೋಲೆನಾಥನ ಎದೆಗೆ ಗುರಿಯಿಟ್ಟು ಹೊಡಿತಾನೆ. ಇದರಿಂದ ಕ್ರೋಧಾವಿಷ್ಟನಾದ ಶಿವ ತನ್ನ ಮೂರನೇ ಗಣ್ಣಿನಿಂದ ಕಾಮದೇವನನ್ನ ಸುಟ್ಟು ಭಸ್ಮ ಮಾಡಿಬಿಟ್ಟ. ಆವತ್ತಿಗಾಗಲೇ ಶಿವನನ್ನ ವರಿಸೋದಕ್ಕೆ ಅಂತ ಘೋರಾತಿಘೋರ ತಪಸ್ಸನ್ನ ಆಚರಿಸಿದ್ದ ಹಿಮವಂತನ ಮಗಳು ಪಾರ್ವತಿಯನ್ನ ಕಂಡ ಶಿವ ಆಕೆಯಲ್ಲಿ ಮೋಹಿತನಾಗ್ತಾನೆ. ಶಿವ ಪಾರ್ವತಿ ದೇವಿಯಲ್ಲಿ ಮೋಹಿತನಾಗಿ ಕೈಲಾಸ ಪರ್ವತದಲ್ಲಿ ಇಬ್ಬರು ಶೃಂಗಾರದಲ್ಲಿ ಮುಳುಗಿ ಹೋಗ್ತಾರೆ. ಆ ಕೈಲಾಸ ಪರ್ವತವಂತೂ ಆದಿ ದಂಪತಿಗಳ ಆನಂದ ನಿಲಯದಂತೆ ಲೋಕದಾದ್ಯಂತ ಆದರ್ಶವಾಗಿ ಕಾಣ್ತಿರುತ್ತೆ. ಇದನ್ನು ಅರಿತಂತಹ ದೇವತೆಗಳಲ್ಲಿ ಒಂದು ಅನುಮಾನ ಮೂಡುತ್ತೆ. ಅದೇನೆಂದರೆ, ಪರಮಶಿವನ ತೇಜಸ್ಸು ಪಾರ್ವತಿಯೊಳಗೆ ಪ್ರವೇಶಿಸಿ ಅವರಿಂದ ಹೊರಬರುವ ಆ ಮಹಾಶಕ್ತಿಯನ್ನು ನಮ್ಮಿಂದ ತಡೆಯಲು ಸಾಧ್ಯವೇ ಎಂದು ಮುಟ್ಟಾಳಕರವಾಗಿ ಯೋಚಿಸಿ ದೇವತೆಗಳೆಲ್ಲರೂ ಪ್ರಯಾಣ ಬೆಳೆಸಿ ಶಿವನಿರುವ ಸ್ಥಳಕ್ಕೆ ಬರ್ತಾರೆ. ಎಲ್ಲ ದೇವತೆಗಳು ಶಿವಪಾರ್ವತಿಯ ಕೋಣೆಯ ದ್ವಾರದ ಎದುರಿಗೆ ನಿಂತು, ದೇವಾದಿದೇವ ಪ್ರಭು ಆದಿದೇವ, ನಿಮ್ಮ ಕರುಣಾ ಕಟಾಕ್ಷದಿಂದ ನಮ್ಮನ್ನು ರಕ್ಷಿಸಿ, ತಾರಕಾಸುರನ ಹಿಂಸೆಯಿಂದ ನಮ್ಮನ್ನು ರಕ್ಷಿಸಿ, ಆದರೆ ನಿಮ್ಮ ತೇಜಸ್ಸನ್ನು ಪಾರ್ವತಿಯಮ್ಮನೊಳಗೆ ನಿಕ್ಷಿಪ್ತ ಮಾಡದಿರಿ ಎಂದು ಶಿವನ ಬಳಿ ಪ್ರಾರ್ಥನೆ ಮಾಡ್ತಾರೆ. ಪರಮೇಶ್ವರನಾದ ಶಿವ ಪಾರ್ವತಿಯೊಂದಿಗೆ ಕೋಣೆಯೊಳಗೆ ಸಂತೋಷವಾಗಿ ಸಮಯ ಕಳೆಯುತ್ತಿದ್ದವರು ದೇವತೆಗಳ ಆರ್ತನಾದ ಕೇಳಿ ಕೋಣೆಯಿಂದ ಹೊರಬರ್ತಾರೆ. ದೇವತೆಗಳ ಪ್ರಾರ್ಥನೆ ಆಲಿಸಿದಂತಹ ಶಂಕರ, ಈಗಾಗಲೇ ನನ್ನ ತೇಜಸ್ಸು ಹೃದಯ ಸ್ಥಾನದಿಂದ ಹೊರಬಂದಿರುವುದರಿಂದ ನಿಮ್ಮಲ್ಲಿ ನನ್ನ ತೇಜಸ್ಸನ್ನು ತಡೆಯುವ ಶಕ್ತಿ ಇದ್ದವರು ನನ್ನೆದುರಿಗೆ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಪರಮೇಶ್ವರನ ತೇಜಸ್ಸನ್ನು ತಾನು ಸ್ವೀಕರಿಸಿ ತಾಯಿಯಾಗಬೇಕೆಂದು ಎದುರು ನೋಡುತ್ತಿದ್ದ ಪಾರ್ವತಿ ದೇವಿಯ ಬಯಕೆಯನ್ನು ದೇವತೆಗಳು ತಮ್ಮ ಮಂದ ಬುದ್ಧಿಯಿಂದ ದೂರ ಮಾಡಿದ ಕಾರಣ ಕೋಪಗೊಂಡ ಪಾರ್ವತಿ ದೇವಿ ದೇವತೆಗಳೆಲ್ಲರಿಗೂ ಶಾಪ ಹಾಕ್ತಾರೆ. ನನಗೆ ಸಂತಾನವಾಗುವುದನ್ನು ನೀವೆಲ್ಲರೂ ತಡೆದ ಕಾರಣ ಇನ್ನು ಮುಂದೆ ನಿಮ್ಯಾರಿಗೂ ಸಂತಾನವಾಗದಿರಲಿ ಅಂತ ಶಾಪ ಹಾಕ್ತಾರೆ. ಆದ್ದರಿಂದಲೇ ಅಂದಿನಿಂದ ದೇವತೆಗಳ ಸಂಖ್ಯೆ ಬೆಳೆದಿಲ್ಲ. ಸ್ನೇಹಿತರೆ, ಈ ಕಡೆ ಶಿವನ ತೇಜಸ್ಸನ್ನು ಸ್ವೀಕರಿಸಿ ತಾಯಿಯಾಗಬೇಕೆಂದಿದ್ದ ಪಾರ್ವತಿಯನ್ನು ತಡೆದಿದ್ದಾರೆ ಈ ದೇವತೆಗಳು. ಆ ಕಡೆ ಶಿವನ ತೇಜಸ್ಸು ಆಗಾಗಲೇ ಹೃದಯ ಸ್ಥಾನದಿಂದ ಹೊರಬಂದಾಗಿದೆ. ಇವಾಗ ಈ ಶಿವನ ತೇಜಸ್ಸನ್ನು ಸ್ವೀಕರಿಸಿ ಆ ಪ್ರಕಾರತೆಯನ್ನು ತಡ್ಕೊಳ್ಳೋದಾದ್ರೂ ಯಾರು ಅನ್ನೋಷ್ಟರಲ್ಲಿ ಶಿವನ ತೇಜಸ್ಸು ಹೊರಬಂದೇ ಬಿಡ್ತು. ತಕ್ಷಣ ಇದನ್ನು ಕಂಡಂತಹ ಅಗ್ನಿದೇವ ಪಕ್ಷಿ ರೂಪವನ್ನು ತಾಳಿ ಇನ್ನೇನು ಕೆಳಕ್ಕೆ ಬೀಳಬೇಕು ಅನ್ನೋಷ್ಟರಲ್ಲಿ ಶಿವನ ವೀರ್ಯವನ್ನು ಕುಡಿದು ಬಿಡ್ತಾನೆ. ಅಗ್ನಿ ಏನೋ ಶಿವ ವೀರ್ಯವನ್ನು ತನ್ನ ದೇಹದಲ್ಲಿ ಧರಿಸಿಬಿಟ್ಟ. ಆದರೆ ಒಡಲು ಸೇರಿದ ಶಿವ ತತ್ವದ ಪ್ರಕಾರತೆಯಿಂದ ಅಗ್ನಿಯ ಇಡೀ ಶರೀರ ನಖಶಿಖಾಂತ ಉರಿಯತೊಡಗುತ್ತೆ. ಇದರಿಂದ ಕಂಗಾಲಾದ ಅಗ್ನಿ ಇದರ ಪರಿಹಾರಕ್ಕಾಗಿ ಇಂದ್ರದೇವನ ಮೊರೆ ಹೋದ. ಆಗ ದೇವೇಂದ್ರ ಅಗ್ನಿ ಧರಿಸಿದ್ದ ಶಿವನ ವೀರ್ಯವನ್ನ ಭೂದೇವಿ ಒಡಲಿಗೆ ವಿಸರ್ಜಿಸಿಬಿಡಿ ಎಂದು ಸಲಹೆ ಕೊಡ್ತಾನೆ. ಇಂದ್ರನ ಸಲಹೆಯಂತೆ ಶಿವವೀರ್ಯವನ್ನ ಭೂದೇವಿಯಲ್ಲಿ ವಿಸರ್ಜಿಸಿದ ನಂತರವೇ ಅಗ್ನಿಯ ದೇಹ ತಣ್ಣಗಾಗುತ್ತೆ. ವಿಚಿತ್ರ ಅಂದರೆ ಅಗ್ನಿಯಿಂದ ತನ್ನ ಒಡಲು ಸೇರಿದ್ದ ಶಿವವೀರ್ಯವನ್ನ ಭೂದೇವಿ ಕೂಡ ಸ್ವೀಕರಿಸಲ್ಲ. ಭೂದೇವಿ ಗಂಗಾದೇವಿಯನ್ನ ಪ್ರಾರ್ಥಿಸಿ ಶಿವನ ವೀರ್ಯವನ್ನ ಗಂಗಾದೇವಿಗೆ ಒಪ್ಪಿಸ್ತಾಳೆ. ಗಂಗಾದೇವಿಯೇನೋ ಶಿವನ ವೀರ್ಯವನ್ನ ಸ್ವೀಕರಿಸ್ತಾಳೆ. ಆದರೆ ಶಿವನ ತೇಜಸ್ಸಿನ ವೀರ್ಯವನ್ನ ಅಥವಾ ತಾಪವನ್ನ ತಡೆಯಲಾಗದೆ ಕೈಲಾಸ ಪರ್ವತಗಳ ಬಳಿ ಇರುವಂತಹ ಶರವಣ ಎನ್ನುವ ಒಂದು ಸರೋವರದಲ್ಲಿ ಶಿವನ ವೀರ್ಯವನ್ನ ಬಿಟ್ಬಿಡ್ತಾಳೆ. ಆ ಶರವಣ ಸರೋವರದಿಂದ 6 ತಲೆಗಳು 12 ಕೈಗಳಿಂದ ದಿವ್ಯ ಮಂಗಳ ಸ್ವರೂಪನಾಗಿ ಮಾರ್ಗಶಿರ ಶುಕ್ಲಷಷ್ಠಿಯಂದು ಒಬ್ಬ ಬಾಲಕ ಉದ್ಭವ ಆಗ್ತಾನೆ. ಅವನೇ ನೋಡಿ ನಮ್ಮ ಪುಟ್ಟ ಸುಬ್ರಹ್ಮಣ್ಯ ಸ್ವಾಮಿ.
ಅವರು ಜನಿಸಿದ ಕೂಡಲೇ 6 ಕೃತ್ತಿಕ ನಕ್ಷತ್ರಗಳು ಬಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಎದೆಹಾಲು ಕುಡಿಸ್ತಾರೆ. ಹಾಗಾಗಿ ಸುಬ್ರಹ್ಮಣ್ಯನನ್ನ ಕಾರ್ತಿಕೇಯ ಅಂತ ಕರೆಯುವಂಥದ್ದು. ಇನ್ನು ಜನಿಸಿದಾಗಲೇ 6 ಮುಖಗಳಿದ್ದ ಕಾರಣ ಸ್ವಾಮಿಯನ್ನ ಆರುಮುಗನ್, ಷಣ್ಮುಖ ಅಂತಲೂ ಕರೀತಾರೆ. ಷಣ್ಮುಖ ಸ್ವಾಮಿ ಜನಿಸಿದೊಡನೆಯೇ ದೇವತೆಗಳೆಲ್ಲ ಅವರಿಗೆ ಹೂಮಳೆ ಸುರಿಸ್ತಾರೆ, ದೇವದುಂಡುವಿಗಳನ್ನು ನುಡಿಸ್ತಾರೆ, ದೇವತೆಗಳೆಲ್ಲರೂ ಪರಮಾನಂದ ಭರಿತರಾಗ್ತಾರೆ. ಶರವಣ ಎಂಬ ಸರೋವರದಿಂದ ಜನಿಸಿದ ಕಾರಣ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಶರವಣ ಭವ ಅಂತಲೂ ಕರೆಯುವಂಥದ್ದು. ಅಷ್ಟರಲ್ಲಿ ಗಂಗಾದೇವಿ ಅಲ್ಲಿಗೆ ಬಂದು ಸ್ವಲ್ಪ ಸಮಯ ಶಿವನ ತೇಜಸ್ಸನ್ನು ನಾನು ಸ್ವೀಕರಿಸಿದ ಕಾರಣ ಈ ಬಾಲಕ ನನಗೂ ಕುಮಾರನೇ ಅಂತ ಹೇಳ್ತಾರೆ. ಆಗಿನಿಂದ ಸ್ವಾಮಿಗೆ ಗಾಂಗೇಯ ಎಂಬ ಹೆಸರು ಕೂಡ ಬಂತು. ಇದೇ ಮಾತನ್ನ ಅಗ್ನಿದೇವರು ಹೇಳಿದ ಕಾರಣ ಸ್ವಾಮಿಗೆ ಅಗ್ನಿಗರ್ಭ, ಅಗ್ನಿಸಂಭವ ಎಂಬ ಹೆಸರು ಕೂಡ ಬಂತು. ದೇವತೆಗಳನ್ನು ರಕ್ಷಿಸುವುದಕ್ಕಾಗಿ ಪರಮೇಶ್ವರನಿಂದ ಸ್ಖಲನವಾಗಿ ಬಂದಿದ್ದರಿಂದ ಸ್ವಾಮಿಗೆ ಸ್ಕಂದ ಎನ್ನುವ ಹೆಸರು ಬಂತು. ಸ್ನೇಹಿತರೆ, ಸ್ವಾಮಿಗೆ ಸುಬ್ರಹ್ಮಣ್ಯ ಎಂಬ ಹೆಸರು ಹೇಗೆ ಬಂತು ಅನ್ನೋದನ್ನು ನೋಡೋದಾದ್ರೆ, ಸ್ವಾಮಿ ಬ್ರಹ್ಮದೇವರು ಹಾಗೂ ಪರಮೇಶ್ವರರಿಗೂ ಸಹ ಪ್ರಣವಾರ್ಥ ಬೋಧಿಸಿದವನಾದ್ದರಿಂದ ಸ್ವಾಮಿಯನ್ನ ಸುಬ್ರಹ್ಮಣ್ಯ ಎಂದು ಕರೆಯುತ್ತಾರೆ. ಬ್ರಹ್ಮಣ್ಯ ಎಂದರೆ ಬ್ರಹ್ಮಜ್ಞಾನಿ ಎಂದರ್ಥ. ಸ್ನೇಹಿತರೆ, ಇಷ್ಟೆಲ್ಲ ಹೆಸರಿನಿಂದ ಕರೆಯಲ್ಪಡುವ ಈ ಸುಬ್ರಹ್ಮಣ್ಯ ತನಗೆ ಸಾವೇ ಇಲ್ಲ ಅಂತ ಮೆರೆಯುತ್ತಿದ್ದ ತಾರಕನ ಸಂಹಾರಕ್ಕೆ ಒಂದು ಮುಹೂರ್ತನ ನಿಗದಿ ಮಾಡೇ ಬಿಡ್ತಾರೆ. ಆ ಹೊತ್ತಿಗಾಗಲೇ ತಾರಕಾಸುರನ ಪಟಳ ಮಿತಿಮೀರಿ ಹೋಗಿತ್ತು. ಇಂದ್ರ ಮುಚುಕುಂದನನ್ನ ಸೇರಿದಂತೆ ತನ್ನೆದುರು ನಿಂತಿದ್ದಂತಹ ಎಲ್ಲ ದೇವತೆಗಳನ್ನ, ರಾಜರನ್ನ ಮಣ್ಣು ಮುಕ್ಕಿಸಿದಂತಹ ತಾರಕಾಸುರ ಯಕಾಶ್ಚಿತ್ ಒಬ್ಬ ಬಾಲಕ ತನ್ನನ್ನೇನು ಮಾಡಿಹನು ಎಂಬ ಅಹಂನಿಂದ ಬೀಗತೊಡಗಿದ್ದ. ಆದರೆ ತಾರಕಾಸುರನ ಸಂಹಾರಕ್ಕೆಂದೇ ಶಿವನ ತೇಜಸ್ಸಿನಿಂದಲೇ ಜನ್ಮ ತಾಳಿದ್ದ ಕಾರ್ತಿಕೇಯ ದೇವತೆಗಳ ಸೇನಾಧಿಪತಿಯಾಗಿ ನೇಮಕ ಆಗ್ತಾನೆ. ಕಾರ್ತಿಕೇಯನ ನೇತೃತ್ವದಲ್ಲಿ ಹಲವು ವರ್ಷಗಳ ಕಾಲ ತಾರಕನ ವಿರುದ್ಧ ಘೋರ ಯುದ್ಧ ನಡೆಯುತ್ತೆ. ಪದ್ಮಪುರಾಣ ಹೇಳುವಂತೆ ಸತತ 10 ವರ್ಷಗಳ ಕಾಲ ತಾರಕಾಸುರ ಮತ್ತು ಕಾರ್ತಿಕೇಯನ ನಡುವೆ ಘನಘೋರ ಯುದ್ಧ ನಡೆಯುತ್ತೆ. ಆದರೂ ಕೂಡ ಕೊನೆಗೆ ಕಾರ್ತಿಕೇಯ ತನ್ನ ವೇಲಾಯುಧದಿಂದ ತಾರಕನನ್ನ ಸಂಹರಿಸಿ ಬಿಡ್ತಾನೆ.
ಆ ಮೂಲಕವೇ ಬ್ರಹ್ಮ ನೀಡಿದ ವರದಂತೆ ತಾರಕಾಸುರ ಶಿವಪುತ್ರನಿಂದಲೇ ಹತನಾಗಿ ಹೋಗ್ತಾನೆ. ಪುರಾಣಗಳಲ್ಲಿ ಮಾತ್ರವಲ್ಲ, ವೇದಗಳಲ್ಲೂ ಕೂಡ ಈ ಕಾರ್ತಿಕೇಯನ ಉಲ್ಲೇಖಗಳಿವೆ. 2ನೇ ಶತಮಾನದಲ್ಲಿ ರಾಜ್ಯಭಾರ ಮಾಡಿದ ಕುಶಾಣರ ಕಾಲದಿಂದ ಹಿಡಿದು ಗುಪ್ತರು, ತಮಿಳುನಾಡಿನ ಪಲ್ಲವರು, ಆಂಧ್ರದ ಇಕ್ಷ್ವಾಕುಗಳು ಹೀಗೆ ದೇಶವನ್ನಾಳಿದ ಬಹುತೇಕ ರಾಜವಂಶಸ್ಥರು ಕೂಡ ಶಿವಪುತ್ರನನ್ನು ಆರಾಧಿಸಿದ ಉದಾಹರಣೆಗಳು ನಮಗೆ ಸಿಗುತ್ತವೆ. ವೇದಗಳಲ್ಲಿ ಸ್ಕಂದ ಎಂತಲೇ ಗುರುತಿಸಲ್ಪಟ್ಟಿರುವ ಈ ಷಣ್ಮುಖ ಮಹಾಸೇನ ವಿಶಾಖ ಎನ್ನುವ ಹೆಸರಿನಿಂದಲೂ ಪ್ರಸಿದ್ಧನಾಗಿದ್ದಾನೆ. ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ತಮಿಳುನಾಡಿನಲ್ಲಿ ಈ ಕಾರ್ತಿಕೇಯ ಅತಿ ಹೆಚ್ಚು ಆರಾಧಿಸಲ್ಪಡ್ತಾನೆ. ಸ್ನೇಹಿತರೆ, ನೋಡಿದ್ರಲ್ವಾ ತಾರಕಾಸುರನನ್ನ ಸಂಹರಿಸಲೆಂದೇ ಹುಟ್ಟಿದ ಕಾರ್ತಿಕೇಯನ ಕಥೆಯನ್ನ. ಮುಂದೆ ಇದೇ ಕಾರ್ತಿಕೇಯ ತನ್ನ ತಂದೆಯ ಆಜ್ಞೆಯಂತೆ ಸರ್ಪಗಳನ್ನು ರಕ್ಷಿಸಲು ನಾಗನ ರೂಪದಲ್ಲಿ ನೆಲೆಸುವ ಕಥೆಯಂತೂ ರೋಮಾಂಚನ. ಅಷ್ಟಕ್ಕೂ ಸುಬ್ರಹ್ಮಣ್ಯ ಸರ್ಪದ ರೂಪದಲ್ಲಿ ನೆಲೆಸಿದಾದ್ರೂ ಏಕೆ, ದೇವೇಂದ್ರನ ಮಗಳನ್ನ ಮದುವೆ ಆದದ್ದಾದ್ರೂ ಏಕೆ, ನವಿಲನ್ನ ತನ್ನ ವಾಹನವಾಗಿ ಮಾಡ್ಕೊಂಡಿದ್ದಾದ್ರೂ ಏಕೆ, ಸುಬ್ರಹ್ಮಣ್ಯನನ್ನ ಆರಾಧಿಸಿದರೆ ನಮ್ಮ ಪಾಪಗಳು ಕಳೆಯೋದಾದ್ರೂ ಹೇಗೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಗುರುದೇವ, ಜೈ ಶ್ರೀ ಸುಬ್ರಹ್ಮಣ್ಯ.
परम ब्रह्म सुब्रमण्यम कार्तिकेय स्वामी की।